ಸುರೇಂದ್ರ ಅವರೇ ಇದರ ಉಸ್ತುವಾರಿ ವಹಿಸಿದ್ರು. ಅವತ್ತು ಐನೂರ ಎಪ್ಪತ್ತೈದು ಯುವಕರಿಗೆ ಉದ್ಯೋಗ ಅವಕಾಶ ಸಿಕ್ಕಿತ್ತು. ಅನಂತರ ಆ, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಆದರೆ ಉದ್ಯೋಗ ಮೇಳ ಇದು ಎರಡನೇ ಕಾರ್ಯಕ್ರಮ. ಇವತ್ತು ನಮಗೆ ಎಲ್ಲ ಕಂಪನಿಗಳಿಂದ ಕೂಡ ಸುಮಾರು ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳ ಅವಕಾಶ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದ ನಂತರ ನಾವು ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಆರುನೂರ ಐವತ್ತು ಆಗಲಿಲ್ಲ ಅಂದ್ರೂ ಕೂಡ ಚಿಕ್ಕಬಳ್ಳಾಪುರ, ಕೋಲಾರ, ಬೇರೆ ಬೇರೆ ಕ್ಷೇತ್ರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತೇಳಿ ನಾವು ಬಹಳ ಅಡ್ವರ್ಟೈಸ್ಮೆಂಟ್ ಕೂಡ ಮಾಡಿದ್ವಿ. ಆದರೆ ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳು ಕೂಡ ಇದರಿಂದ ತುಂಬಿಸ್ಬೇಕು ಅನ್ನುವಂಥದ್ದನ್ನ. ಆದರೆ ನಾವು ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಆದರೆ ನನಗೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡೋಕೆ ಹೋಗೋದಿಲ್ಲ. ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಬಹಳ ಲಘುವಾಗಿ ಮಾತನಾಡಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಅವರು ಆ ಇಂಡಸ್ಟ್ರಿಯಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ, ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು, ಅದು ಬಡಾವಣೆಯನ್ನು ಆಯಿತು. ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ, ಮೂರನೇ ಹಂತ ಆಯಿತು. ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ. ಯಾಕಂದ್ರೆ ಕೆ I D B ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು, ಚರಂಡಿಗಳು ಕೊಡಬೇಕು, ನೀರು ಕೊಡಬೇಕು, ಪವರ್ ಕೊಡಬೇಕು, ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ. ಸುಮ್ಮನೆ ಯಾರು ಕಂಪನಿಗಳು ಯಾರು ಕೂಡ ಬರೋದಿಲ್ಲ. ಆದರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು. ಆ ಸಬ್ ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲೇ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನು ಕೂಡ ಕೊಟ್ಟಿದ್ವಿ. ಅಂದ್ರೆ ಅವರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನ ಗುರುತಿಸಿದ್ರು. ಯಾವ ಜಾಗವನ್ನ ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯ್ತು. ರೈತರು ಒಪ್ಪಲಿಲ್ಲ, ನಮಗೆ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗ್ಲಿಲ್ಲ. ಅದರ ಥರ ಸುಮಾರು ದಿನಗಳು ಎಳ್ಕೊಂಡು ಆಯ್ತು. ನಾನು ಕೆ ಡಿ ಬಿ ಕಮಿಷನರ್ ಅವ್ರಿಗೆ ಮಾತನಾಡಿ, ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ, ಇದು ಆಗೋದಿಲ್ಲ, ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಸ್ಟೇಷನ್ ಆಯ್ತು. ಸಬ್ ಸ್ಟೇಷನ್ ಆಯ್ತು. ಇನ್ನು ಅದನ್ನ ಉದ್ಘಾಟನೆ ಮಾಡ್ಬೇಕಂದ್ರೆ ಚುನಾವಣೆ ಬಂತು. ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡಿದ್ರು.
ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ, ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು. ಇವತ್ತು ಅಲ್ಲಿ ಎರಡನೇ ಹಂತ, ಮೂರನೇ ಹಂತ, ಇವತ್ತು ನನ್ನ ಕಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನು ಇಲ್ದಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು, ಇಕ್ಕಟ್ಟುಗಳು ಮಾಡಿದ್ರು. ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು, ಸಾವಿರದ ನೂರ ಐವತ್ತು ಎಕರೆ ಹಿಡುವಳಿ ಜಮೀನುಗಳು, ಮುನ್ನೂರ ಐವತ್ತು ಎಕರೆ ಅಲ್ಲಿ ಖರಾಬಿತ್ತು. ಬಹುಶಃ ಖರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು. ಇವತ್ತು ಇವ್ರು ಗೆದ್ದ ನಂತರ ಹೋಗಿ ನಾನು ಎಲ್ರಿಗೂ ಒಂದೇ ಸ್ಥಳದಲ್ಲಿ ಚೆಕ್ಗಳು ಕೊಡಿಸ್ತೀವಿ ಅಂತ ಹೇಳಿದ್ರು. ಇವತ್ತುವರೆಗೂ ಕೂಡ ಅವ್ರು ಚೆಕ್ಗಳು ಕೊಡ್ಸಕ್ ಆಗಲಿಲ್ಲ. ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ, ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿದ್ದು ಸಾವಿರದ ಐನೂರು ಎಕರೆ. ನೀವು ಜಂಗಮಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡೋ ಬದಲು ಇಲ್ಲಿ ಮಾಡ್ಬೋದಾಗಿತ್ತು. ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ನೀವು ಮಾಡ್ಲಿಕ್ಕೆ ನಿಮ್ ಕೈಲ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇದ್ರ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು. ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತುಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಕ್ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ. ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರು ದಿನ್ನೆ ಇರ್ಬೋದು, ಚಿಕ್ಕತಂಬಡಿ ಇರ್ಬೋದು, ಮತ್ತು ಗೊರಮಡ್ಗು ಇರ್ಬೋದು, ಜಂಗಮಶಿಗೆಹಳ್ಳಿ ಇರ್ಬೋದು, ಮಸ್ತೇನಹಳ್ಳಿ ಇರ್ಬೋದು, ಮಲ್ಲಿಕಾಪುರ ಇರ್ಬೋದು, ತಳಗವಾರ ಇರ್ಬೋದು. ಆ ಭಾಗದಲ್ಲಿ ಇವರೇ ಎಲ್ಲ ಇವ್ರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತೇನೆ. ಆದ್ರೆ ಇವತ್ತು ಉದ್ಯೋಗ ಮೇಳ ನಮಗೆ ಪ್ರತಿಯೊಂದು ಮನೆಯಲ್ಲಿ ಕೂಡ, ಯಾಕಂದ್ರೆ ಉದ್ಯೋಗ ಮೇಳದ ಬಗ್ಗೆ ಇವರು ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ, ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ, ಯಾರ್ಯಾರು ಉದ್ಯೋಗ ಸಿಗ್ತದೆ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕಾಗಿತ್ತು. ಒಂದು ದೊಡ್ಡಸ್ತಿಕೆ, ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದ್ರೂ ಹೇಳ್ಬೇಕಾಗಿತ್ತು. ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಅಂತ ಹೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ. ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಅದು ಎಲ್ಲಾ ಕುಟುಂಬಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು, ಮಕ್ಕಳು ಜಾಸ್ತಿ ಇರ್ತಾ ಇದ್ರು. ಆದ್ರೆ ಇಬ್ಬರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು.
ಭಾಗದಿಂದ ಬಂದು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು. ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು, ಇಲ್ಲಿ ಸಂಸಾರ ನಡಿಬೇಕು. ಅಥವಾ ಬೆಂಗಳೂರಿನಲ್ಲಿದ್ರೆ ಅಲ್ಲಿ ಬಾಡಿಗೆ ಕಟ್ಟಬೇಕು. ಅನುಕೂಲವಾಗಿರ್ತಕ್ಕಂಥವ್ರು ಸೈಟ್ ತಗೊಂಡು ಮನೆ ಕಟ್ಕೊಳ್ತಾರೆ, ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರಬೇಕು. ಒಂದ್ ಕಡೆ ಬಾಡಿಗೆ ಕಟ್ಟುವಂಥದ್ದು, ಇನ್ನೊಂದ್ ಕಡೆ ನಾಲ್ಕು ಮಕ್ಕಳನ್ನ ಓದಿಸುವಂಥದ್ದು. ಆ ಖಾಸಗಿ ಕಾಲೇಜುಗಳಲ್ಲಿ, ಇವಾಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ, ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು, ಖಾಸಗಿ ಶಾಲೆಗಳಲ್ಲಿ ಓದಬೇಕು. ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ, ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ, ಒಳ್ಳೆ ಕಾಲೇಜುಗಳಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಪ್ರಗತಿ ಕಾಲೇಜು, ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ. ಜೆ ವಿ ನಾರಾಯಣ ಸ್ವಾಮಣ್ಣವ್ರ ಹತ್ರ ಹೋಗಿ ಅಣ್ಣ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಣ್ಣ ಅಂದ್ರೆ ಹಂಗೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ, ನೀವು ಇಷ್ಟು ಕಮ್ಮಿ ಮಾಡಿ ಅಂತ. ಎಲ್ಲರೂ ಆ ಥರ ಇರೋದಿಲ್ಲ. ಇವತ್ತು ಇವರು ಕೂಡ ಆ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಯಾರಿಗಾದ್ರೂ ಕೊಡ್ತಾರ ಫ್ರೀಯಾಗಿ? ಅವರು ಕೊಡೋದಿಲ್ಲ. ಆದ್ರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ರೀತಿ ನಗರ ಭಾಗದಲ್ಲಿ, ಯಾಕಂದ್ರೆ ಹಳ್ಳಿಗಳಿಂದ ಪ್ರತಿದಿನ ಬರೋಕ್ಕಾಗೋದಿಲ್ಲ. ಓದುವಂತ ಮಕ್ಕಳಿಗೆ ನಗರ ಭಾಗದಲ್ಲಿ ಮನೆ ಮಾಡಿರ್ತಾರೆ, ಬಾಡಿಗೆ ಕಟ್ಟಬೇಕು, ಫೀಸ್ಗಳು ಕಟ್ಟಬೇಕು, ಸಂಸಾರ ನಡೆಸ್ಬೇಕು ಅಂದ್ರೆ ದವಸ ಧಾನ್ಯ ಇದ್ಬಿಟ್ರೆ ಸಂಸಾರ ಆಗೋದಿಲ್ಲ. ಆದ್ರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ, ದುಡ್ಡು ಬೇಕಾಗ್ತದೆ. ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಒಂದು.